ಕನ್ನಡ ಅನುಸ್ವಾರ ಪದಗಳು: ಅಂಕ, ಅಂಗ, ಅಂಗಳ, ಅಂಶ, ಅಂಬೆ, ಅಂಬಿಕೆ, ಅಂಬಾಲಿಕೆ, ಅಂಜೂರ, ಅಂಚು, ಅಂಜು, ಅಂಟು, ಅಂಕಣ, ಅಂದ, ಅಂತ್ಯ, ಅಂತರ, ಅಂಧ, ಕಂದ, ಕಂಬ, ಕಂಠ, ಕಂಸ, ಖಂಡ, ಗಂಧ, ನಂದ, ರಂಗ, ಗಂಗ, ಜಂಭ, ಚಂಡ, ದಂಡ, ಸಂತ, ಲಂಗ, ಮಂಗ, ದಂತ, ಲಂಕ, ಪಂಪ, ಶಂಖ, ಹಂಸ, ಬಂಟ, ಭಂಡ, ಜಂಭ, ಮಂಚ, ಮಂಡ, ಬಂದ, ಬಂಧ. ಇದು ಬಂದ, ಇದು ಬಂಧ. ರಂಭ, ವಂಶ, ಅಂತ, ಗಂಟು, ಗ್ರಂಥ, ತಿಂಡಿ, ಇಂದು, ಬಂಡೆ, ಎಂಟು, ಮಂಡಿ, ಉಂಡೆ, ಶೃಂಗ, ಸಂಜೆ, ಅಂಕಿ, ಅಂಟು, ಸೊಂಟ, ಮಂತ್ರ, ಕಂದು, ಕೆಂಪು, ಸಂತೆ, ರಂಗು, ಯಂತ್ರ, ರಂಧ್ರ, ಅಂಚು, ಅಂಟು, ತಂದು, ಬಂದು, ಬಂಧು, ನಿಂತು, ಚಿಂತೆ, ಘಂಟೆ.
ತಂದೆ, ಹಂಗು. ಕಂಕಣ, ಕಂದಾಯ, ಕಂಪನ, ಸಂಗ್ರಾಮ, ಹೆಂಡತಿ, ಸಂಚಿಕೆ, ಸಂಗಮ, ಸಂದರ್ಭ, ಮುಂದಿನ, ಇಂದಿಗೂ, ಸಂಪತ್ತು, ಹಿಂದಿನ, ಎಂದೆಂದೂ, ನಂಬಿಕೆ, ಉಂಗುರ, ಸಂಜನ, ವಂದನ, ರಂಗಮ್ಮ, ಶಾಂತಮ್ಮ, ಗಂಗಮ್ಮ, ಮಂಡಕ್ಕಿ. ಅಂಬ್ರೆಲಾ, ಬೆಂಡೋಲೆ, ಗಂಧರ್ವ, ಗಾಂಭೀರ್ಯ, ಅಂದಾಜು, ಸಂಬಂಧ, ಸಂಬಂಧಿ, ಸಂಭ್ರಮ, ಕಂಗಳು, ಕೆಂಗಣ್ಣು, ಸಂಕ್ರಾಂತಿ, ಸಂಪೂರ್ಣ, ಕಾಂಪೌಂಡ್, ಕಾಂಪೌಂಡ್, ಜಂಕ್ಷನ್, ಪಿಂಗಾಣಿ, ಪಂಡಿತ, ಪಾಂಡಿತ್ಯ, ತಂತ್ರಾಂಶ, ಮಂದಿರ, ಮಂಡೂಕ, ಶಾಂಭವಿ. ಅಂಕಣ, ಬಂಗಲೆ, ರಂಜನಿ, ಪಂಗಡ, ಹೆಂಗಸು, ಸಾಂಗತ್ಯ, ಮಂಗಳ, ಶೃಂಗಾರ, ಡಂಗುರ, ಮಂಡಿಸು, ಸಂಸ್ಕೃತ, ನಂತರ, ಅಂತರ. ಅಂಗಾರಕ, ಬೆಂಗಳೂರು, ಮಂಗಳೂರು, ಸಂಪ್ರದಾಯ, ಸಾಂದರ್ಭಿಕ, ಸಂಭಾವನೆ, ಸಾಂಸ್ಕೃತಿಕ, ರಂಗಾಯಣ, ಸಂಸ್ಥೆಗಳು, ಸಂವಿಧಾನ. ಅಂತರ್ಧಾನ, ಖಂಡಕಾವ್ಯ, ಕಂಠಪಾಠ, ಚಂದ್ರಕಾಂತ, ಹಿಂಬಾಲಕ, ಮುಂಬಾಗಿಲು, ಮಂದಹಾಸ, ಸಂಪಾದನೆ, ಸಂಚರಿಸು, ಒಂದಕ್ಕೊಂದು.
ಸಂಗತಿ, ಕುಂಕುಮ, ಕೊಂಕಣಿ, ಮಂಡಳಿ, ಜಂಜಾಟ, ಕಿಂಕರ, ಗಂಧರ್ವ, ಗಾಂಧಾರಿ, ಕೈಂಕರ್ಯ, ಕಂಪನಿ, ಒಂದೊಂದು, ಗುಂಡಾರ, ಒಂಬತ್ತು, 90, ಬಂದೂಕು. ಚೆಂಡು, ಗೊಂಬೆ, ಕೆಂಡ, ತೆಂಗು, ಕಂಗು, ಮಂಡೆ, ಪುಂಡ, ಕಂತೆ, ಮಂದ, ಗುಂಪು, ಗೋಂದು, ಚಂದ್ರ, ತುಂಟ, ಸುಂಕ, ಜಂತು, ಕೊಂಪೆ, ತುಂಬ, ಬಂಡಿ, ಭಾಂಡೆ, ಜೊಂಪೆ, ಲಾಂದ್ರ, ತಂಗು, ಸುಂಕ, ತಂತಿ, ತುಂಬ, ಕಂಸ, ಕಂಠಿ, ಹಿಂಡಿ, ಹಿಂಡಿ, ಹುಂಡಿ, ನಂಬು, ಕೊಂಬು, ಕುಂಭ, ಕೊಂಬೆ. ವೀಕ್ಷಕರಿಗೆ, ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಕನ್ನಡದ ಬಗ್ಗೆ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ. ಅದರಲ್ಲಿ ಕನ್ನಡ ವರ್ಣಮಾಲೆ, ಕನ್ನಡ ಇಂಗ್ಲೀಷ್ ವರ್ಣಮಾಲೆ, ಹಾಗೆ ಕನ್ನಡ ಹಿಂದಿ ವರ್ಣಮಾಲೆ ಕೂಡ ಇದೆ. ಹಾಗೆ ಇದಿಷ್ಟು ಈಗಾಗಲೇ ನಾನು ಇದು ಕನ್ನಡ ವರ್ಣಮಾಲೆ ಕ ಇಂದ ಜ್ಞವರೆಗೂ ಕೂಡ ಇದೆ 4 ವಿಡಿಯೋಗಳಲ್ಲಿ. ಇದಿಷ್ಟು ಈಗಾಗಲೇ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ಬೇಸಿಕ್ ABCDಯಿಂದ ಕಲಿಬೇಕು ಅನ್ನೋರಿಗೋಸ್ಕರ ಕೂಡ ಕೆಲವು ವೀಡಿಯೋಸ್ಗಳಿದೆ. ಹಾಗೆ ಉಚ್ಚಾರಣೆಯ ಬಗ್ಗೆ ಕೂಡ, ಇಂಗ್ಲೀಷ್ ಪದಗಳ ಉಚ್ಚಾರಣೆ ಬಗ್ಗೆ ಕೂಡ ಕೆಲವು ವೀಡಿಯೋಸ್ಗಳಿದೆ. ಆಸಕ್ತಿ ಇರುವವರು ನೋಡಿ. ಇಷ್ಟು ಪ್ಲೇಲಿಸ್ಟ್ ಇದೆ, ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.